ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಸಾದರಪಡಿಸುವ ಒಡ್ಡೋಲಗ ಕಾರ್ಯಕ್ರಮದ ಇಪ್ಪತ್ತೈದನೆಯ ಸಂಚಿಕೆಯಲ್ಲಿ ನಾವಿದ್ದೇವೆ. ಇಪ್ಪತ್ತೈದರ ಸಂಭ್ರಮದ ಹಾದಿಯಲ್ಲಿ ನಾವು ಸಾಗುತ್ತಿರುವಾಗ ನಮ್ಮನ್ನ ಕೈ ಹಿಡಿದು ನಡೆಸಿದವರು ತಾವಿದ್ದೀರಿ. ಯಕ್ಷ ಕಲಾವಿದನ ಬದುಕಿನ ಆಂತರ್ಯವನ್ನ ತಮ್ಮ ಮುಂದೆ ನಿಜ ಚಿತ್ರಣವನ್ನ ತೆರೆದಿಡಬೇಕೆನ್ನುವ ಸಂಕಲ್ಪದಿಂದ ನಾವು ಹೊರಟಿರುವ ಈ ಕಾಲಕ್ಕೆ ನಮ್ಮನ್ನ ಇದುವರೆಗೆ ತಾವು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ್ದೀರಿ. ಸಾಮಾಜಿಕ ಜಾಲತಾಣದಲ್ಲಿ ತನ್ನದೇ ಆದಂತಹ ದಾಪುಗಾಲನ್ನು ಹಾಕಿ ಸಾಗ್ತಾ ಇರುವಂತಹ ಒಡ್ಡೋಲಗ ಕಾರ್ಯಕ್ರಮದ ಯಶಸ್ವಿನ ಸಿಂಹ ಪಾಲು ತಮ್ಮದಿದೆ. ನಮ್ಮನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳಿಗೂ ಹಾಗೂ ವೀಕ್ಷಕರಿಗೆ ಇದರ ಬಹುಪಾಲು ಕೃತಜ್ಞತೆಗಳನ್ನ ಸಲ್ಲಿಸುವುದು ನಮ್ಮ ಆದ್ಯ. ಹಾಗಾಗಿ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನಲ್ ಪರವಾಗಿ ತಮ್ಮೆಲ್ಲ ಕಲಾಭಿಮಾನಿಗಳಿಗೆ ಪ್ರೀತಿಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಸಲ್ಲಿಸುತ್ತಾ ಮುಂದೂ ಕೂಡ ನಮ್ಮೊಂದಿಗೆ ತಾವಿರ್ತೀರಿ ಎನ್ನುವಂತಹ ಭರವಸೆಯೊಂದಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಇನ್ನಷ್ಟು ಶೇರ್ ಮಾಡೋದ್ರೊಂದಿಗೆ ಅನೇಕ ಅನೇಕ ಕಲಾವಿದರ ಬದುಕಿನ ಚಿತ್ರಣವನ್ನ ತಮ್ಮ ಮುಂದೆ ತರುವವರಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹದ ಆಶೀರ್ವಾದ ಸದಾ ನಮ್ಮೊಂದಿಗಿರಲಿ.
ಅಮೃತೇಶ್ವರ ಮೇಳದಲ್ಲಿ ಸತತ ಹದಿನೇಳು ವರ್ಷ ಇದ್ದೆ ನಾನು. ಯಜಮಾನರು ಮೂರ್ನಾಲ್ಕು ಜನ ಬದಲಾದ್ರು, ನಾನು ಹದಿನೇಳು ವರ್ಷ ಇದ್ದೆ.
ಹಾ
ಹದಿನೈದರ ಸಂಭ್ರಮ, ಬೆಳ್ಳಿಯ ಯಾನ, ಇದನ್ನು ಅಭಿಮಾನಿಗಳು ಮಾಡಿದ್ರು ತುಂಬಾ ಸಂತೋಷ ಅಲ್ವಾ? ಅಭಿಮಾನಿಗಳು ನಿಮ್ಮ ಯೋಗ್ಯತೆಯನ್ನು ಪ್ರಬುದ್ಧತೆಯನ್ನು ಒಪ್ಪಿ ಇಂತಹ ಒಂದು ಸಂಭ್ರಮ ಮಾಡಿದ್ರೆ ನೀವು ಭಾಗವಹಿಸಿ. ನೀವೇ ಪಟ್ಟಿ ಹಿಡ್ಕೊಂಡ ಅಭಿಮಾನಿಗಳ ಅಭಿಮಾನಿಗಳ ಹತ್ರ ಹೋಗಿ ಅವರು ಯಕ್ಷಗಾನಕ್ಕೆ ಬರುವುದನ್ನೇ ನಾನು ಯಜಮಾನ್ರೆ ನಾನು ಶೀಲೆ ಮಾಡ್ತೇನೆ. ಅವಾಗ ನರಸಿಂಹದಾಸ ಪಕ್ಕದಲ್ಲಿ ಅವ್ರು ನಗಾಡಿದ್ರು. ಹಿತವಲ್ಲ ರಮಣ ಶಂಕರನೊಳು ಕಲಹವು, ಅದರ ಭಾವವನ್ನು ನೀವು ಆಲೋಚನೆ ಮಾಡಿ. ನೀನು ಹೋಗ್ಬೇಡ, ಗಂಡನಿಗೆ ಹೆಂಡತಿ ಹೇಳುದು, ನೀನು ಹೋದ್ರೆ ಶಂಕರನಲ್ಲಿ ಸಾಯ್ತೀನಿ. ಒಂದು ಅಂತ ರತಿ ಮಾಡಿದವ ಒಂದು ಕನಿಷ್ಠ ಒಂದು ಹದಿನೈದು ನಿಮಿಷ ಆದ್ರೂ ಕುಣಿತಾನೆ. ಅದು ಸಂತೋಷವ ದುಃಖವ? ನಾನು ಇಪ್ಪತ್ತೆರಡು ವರ್ಷಕ್ಕೆ ಮುಖ್ಯಸ್ಥರು ವೇಷಧಾರಿಯಾಗಿದ್ದೆ. ನನಗೆ ಇಪ್ಪತ್ತೆರಡು ವರ್ಷ ಆಗುವಾಗ ನಾನು ಯಾವ ಕಲಾವಿದರನ್ನ ತಂದು ಕೂರಿಸಿದೆನೋ ಇವ ಬೇಡ ಅಂತ ಹೇಳುವ ಮಟ್ಟಕ್ಕೆ ನಾನು ಮೇ ಲೆಕ್ಕಾಚಾರ ಆಗಿ ಹೋಗುವಾಗ ನೀವು ಬೇಡ ಜಯನಂದ್ರೆ ಸರ್ ನಾನು ಕಪ್ಪು ಬಾವುಟ ಹಿಡಿದು ನಾನೊಂದು ಸ್ಟ್ರೈಕ್ ಮಾಡ್ತೇನೆ, ಯಾಕೆಂದ್ರೆ ಕಲಾವಿದನನ್ನು ಈ ರೀತಿ ಹೊರಗೆ ಹಾಕುವುದಲ್ಲ.
ಇರ್ಲಿಲ್ಲ.
ಒಂದು ಮೂರು ತಿಂಗಳು ಮೊದಲು ಹೇಳಿ.
ನಂದನ ಹೋಗಲೇನೋ ನಂದ ನಂದನ ಹೋಗಲೇನೋ.
ನಂದ ಅಲಕ ನನ್ನವರು ನನ್ನನ್ನು ಕಾಣುವಂತ ಅಪೇಕ್ಷೆಯಲ್ಲಿದ್ದಾರೆ.
ಹ್ಮ್ ವಿಡಿಯೋ ಎಲ್ಲ ಹೋಯ್ತು. ಸಾರಿ.
ನಾನೆಣಿಸಿದ್ದು ನನ್ನ ಪತಿಗೆ ನನ್ನ ಮೇಲೆ ದ್ವೇಷ ಇದೆ ಅಂತ ಅಲ್ಲ, ನನ್ನ ಮರೆತು ಪ್ರೀತಿಯಿಂದ ನನ್ನನ್ನು ಕಾಣುವುದಕ್ಕೆ ಹಂಬಲಿಸ್ತಾ ಇದ್ದಾರೆ. ಸತಿ ಮತ್ತೆ ಪತಿಯ ನಡುವಿರುವ ಮಧುರ ಬಾಂಧವ್ಯ ಏನು ಎನ್ನುವಂತಹ ಅರಿವಿಲ್ಲದೆ ಇರುವುದಕ್ಕೆ ಸಾಧ್ಯ ಇಲ್ಲ.
ಇಡೀ ಆ ಕೆಂಪು ಲೈಟ್ ಹಾಕಿ ಇಡೀ ಸನ್ನಿವೇಶ ಜಾಗ ಸಾಲಿ.
ಆದ್ರಿಂದ ಒಂದು ಮಾತು ಕೇಳುತ್ತೇನೆ.
ಇಂದಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಅತಿಥಿಗಳಾಗಿ ನಮ್ಮೊಂದಿಗಿದ್ದಾರೆ ಯಕ್ಷಗಾನ ಲೋಕದಲ್ಲಿ ನಲವತ್ತ ಎರಡು ವರ್ಷಗಳ ಸುದೀರ್ಘ ಸೇವೆಯನ್ನ ಸಲ್ಲಿಸುತ್ತಾ ಮಂದಾರ್ತಿ ಮೇಳದ ಪ್ರಧಾನ ವೇಷಧಾರಿಯಾಗಿ ಸೇವೆ ಸಲ್ಲಿಸುತ್ತಿರುವಂತಹ ನಮ್ಮ ನೆಚ್ಚಿನ ಕಲಾವಿದರಾದಂತಹ ಜಯಾನಂದ ಹೊಳೆಕೊಪ್ಪ ಅವರು ನಮ್ಮೊಂದಿಗಿದ್ದ. ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ. ನಮಸ್ಕಾರ ಜಯಾನಂದ ಹೊಳೆಕೊಪ್ಪ ಅವರೇ.
ನಮಸ್ಕಾರ ತಮಗೂ.
ಎಂದಳು ಕಂದ ಅಂಬಿಕೆಯ ಎಂದಳು. ಒಂಬತ್ತು ವರುಷದ ನಾಲ್ಕನೇ ಕಣ್ಣಿನ ಬೊಂಬೆಯಂತಿಯ ಮಗಳು, ಬೊಂಬೆಯಂತಿಯ ಮಗಳು ಮಗಳು.
ನಾನು ಲೋಕಕ್ಕೆ ಸಾರಿದವ ಶುಂಭನೇಕೋ ದೇವಾಭವ. ನನ್ನನ್ನು ವಿರೋಧಿಸುವವರು ಪ್ರಪಂಚದಲ್ಲಿ ಇದ್ದದ್ದೇ ಇದ್ರೆ ನನ್ನ ಗಮನಕ್ಕೆ ಬರುವುದು ಹೇಗೆ? ಇದನ್ನು ತಿಳಿಯಬೇಕು ಎಂಬ.
ಪ್ರಿಯ ವೀಕ್ಷಕರೇ, ಕಾರ್ಯಕ್ರಮವನ್ನು ನೋಡಿ ಹಾಗೆ ಸುಮ್ಮನಾಗಬೇಡಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಸ್ಕಾರ ಜಯಾನಂದ ಹೊಳೆಕೊಪ್ಪ ಅವರೇ.
ನಮಸ್ಕಾರ ತಮಗೂ. ಜೊತೆಗೆ ಯಕ್ಷ ಕಲಾಜೀವಿ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ಜಯಾನಂದ ಹೊಳೆಕೊಪ್ಪ ಅವರೇ, ತಮ್ಮ ಬಾಲ್ಯದ ದಿನಗಳು ಹೇಗಿತ್ತು ಎನ್ನುವುದಾಗಿ ನಮ್ಮೊಂದಿಗೆ ಹಂಚಿಕೊಳ್ಳಬಹುದಾ?
ಬಾಲ್ಯದ ದಿವಸವನ್ನು ನೆನವರಿಕೆ ಮಾಡಲಿಕ್ಕೆ ತುಂಬಾ ದುಃಖ, ಬಹಳ ಕಷ್ಟ.
ಹಾ
ಹೊತ್ತಿನ ತುತ್ತಿಗೂ ಗತಿ ಇಲ್ಲದಿರುವಂತಹ ಬಡತನದ ಕಾಲ.
ಹ್ಮ್
ಆ ತಂದೆ ತಾಯಿಯೊಂದಿಗೆ ನಾವು ಆರು ಜನ ಮಕ್ಕಳು, ಮೂವರು ಗಂಡು ಮೂವರು ಹೆಣ್ಮಕ್ಳು.
ಹಾ
ಬಡತನದಲ್ಲಿಯೇ ಬಾಲ್ಯ ಸಾಗಿತು ಅಂತ ಹೇಳಿದ್ರೆ ತಪ್ಪಿಲ್ಲ. ಜೊತೆಗೆ ಪ್ರಾಥಮಿಕ ಶಿಕ್ಷಣವನ್ನು ಹೊಳೆಕೊಪ್ಪದಲ್ಲಿ ಮುಗಿಸಿ, ಆ ಶೃಂಗೇರಿ ತಾಲೂಕಿನ ಒಂದು ಏಳು ಕಿಲೋಮೀಟರ್ ಹಿಂದೆ ಕುಗ್ರಾಮ.
ಹೊಳೆಕೊಪ್ಪ ಎಲ್ಲಿ ಬರ್ತದೆ? ಹೊಳೆಕೊಪ್ಪ.
ಹೌದು,
ಹ್ಮ್ ಅಲ್ಲಿ ತಾವು ಜನ ಜನಿಸಿ
ಹೊಳೆಕೊಪ್ಪದಲ್ಲಿಯೇ ಜನಿಸಿ ಅಲ್ಲಿಯೇ ಬಾಲ್ಯ ಕಳೆದು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತಾ ಇರುವಾಗಲೇ ನಾವು ಯಕ್ಷಗಾನಕ್ಕೆ ಪಾದಾರ್ಪಣೆ ಮಾಡಿದ್ವಿ.
ಹ್ಮ್ ಪ್ರಾತ ತಾವು ವಿದ್ಯಾಭ್ಯಾಸವನ್ನು ಎಷ್ಟು ಮಾಡಿದ್ರಿ?
ಎಂಟನೇ ತರಗತಿ ಅಷ್ಟೇ
ಪ್ರೌಢಶಾಲೆಗೆ ಕಾಲಿಟ್ಟಿದ್ರಿ?
ಅಷ್ಟೇ ಆರು ತಿಂಗಳು ಹೋಗಿದ್ದೇನೆ.
ಆರು ಆರು ತಿಂಗಳು ಹೋಗಿ.
ಹೌದು.
ಹಾ, ಅಲ್ಲಿಂದ ನೇರವಾಗಿ ಶಾಲೆಯನ್ನು ಬಿಟ್ಟು
ಯಕ್ಷಗಾನಕ್ಕೆ ಪಾದಾರ್ಪಣೆ. ಶಾಲೆಯಲ್ಲಿ ವಾರ್ಷಿಕೋತ್ಸವಕ್ಕೆ ಇಲ್ಲಿ ಬಣಸಿ ಸಮೀಪದ ಒಬ್ಬರು ನರಸಿಂಹ ಶೆಟ್ಟಿ ಅಂತೇಳಿ ಒಬ್ರು ಅಧ್ಯಾಪಕರಿದ್ರು.
ಹಾ
ಅವರು ಯಕ್ಷಗಾನ ಆಸಕ್ತರು.
ಹಾ
ಶಾಲೆಯ ವಾರ್ಷಿಕೋತ್ಸವಕ್ಕೆ ಮಕ್ಕಳಿಂದ ಯಕ್ಷಗಾನ ಮಾಡ್ತಾ ಇದ್ರು. ನಾವು ಅದನ್ನು ನೋಡ್ತಾ ಇದ್ದೆವು. ಕೊನೆಗೆ ನಾವು ಆರು ಮತ್ತೆ ಏಳು ತರಗತಿಗೆ ಬರುವಾಗ ನಾವೇ ಸ್ವಯಂ ಪ್ರೇರಿತರಾಗಿ ಒಂದಷ್ಟು ಜನ ವಿದ್ಯಾರ್ಥಿಗಳು ಒಟ್ಟುಗೂಡಿಸಿಕೊಂಡು, ನನ್ನ ಸ್ನೇಹಿತನೊಬ್ಬ ಇದ್ದ ಪರಮೇಶ್ವರ ಅಂತ, ಜಯಾನಂದ ನೀನು ಶ್ರೀವೇಷ ಮಾಡ್ಬೇಕು. ಮೊತ್ತ ಮೊದಲಿಗೆ ಸೀತಾಪಹಾರದ ಸೀತೆ ಮಾಡಿದ್ದೇನೆ.
ಸೀತಾಪಹಾರದ ಸೀತೆ.
ಸೀತಾಪಹಾರದ ಸೀತೆ.
ಹಾ
ಅಲ್ಲಿಂದ ಮಂಡಗಾರರು ಜನಾರ್ದನ್ ಮಾಸ್ಟರ್ ಅಂತೇಳಿ ಕನ್ನಡ ಕನ್ನಡ ಪಂಡಿತರವರು ಪ್ರಾಥಮಿಕವಾದಂತಹ ಒಂದು ಯಕ್ಷಗಾನದ ಹೆಜ್ಜೆ ಪರಿಚಯ ಅವ್ರು ಮಾಡಿಸಿಕೊಟ್ಟದ್ದಷ್ಟೇ.
ಹಾ
ಮತ್ತೆಲ್ಲ ಮೇಳಕ್ಕೆ ಸೇರಿದ ನಂತರ ಹಿರಿಯ ಕಲಾವಿದರು ಕುಣಿಯುವುದು, ಮಾತಾ ಮಾತಾಡುವುದು ನೋಡಿ ಅಭ್ಯಾಸ.
ವಾರ್ಷಿಕೋತ್ಸವದಲ್ಲಿ ಯಕ್ಷಗಾನದ ಅಭಿರುಚಿಯಿಂದ ನೀವು ಯಕ್ಷಗಾನ ಕ್ಷೇತ್ರವನ್ನು ಆಯ್ದುಕೊಳ್ತೀರಿ.
ಹೌದೌದು,
ಅಲ್ಲಿಂದ ನೀವು ನೇರವಾಗಿ ಯಾವುದೇ ಗುರುಮಠಕ್ಕೆ ಹೋಗ್ಲಿಲ್ಲ, ಯಕ್ಷಗಾನವನ್ನ ಸಂಪ್ರದಾಯವಾಗಿ ಕಲಿಬೇಕಂತ.
ಖಂಡಿತ ಹೋಗ್ಲಿಕ್ಕೆ ಅವಕಾಶವೂ ಇರ್ಲಿಲ್ಲ ನಮ್ಗೆ, ಆ ಆರ್ಥಿಕ ಬಡತನ ಇತ್ತು, ಆ ಅನುಕೂಲತೆ ಇರ್ಲಿಲ್ಲ.
ಹಾ ಹಾ ಇಂಥ ಹೊತ್ತಿನಲ್ಲಿ ನೀವು ಆ ಶಾಲೆಯನ್ನ ಬಿಡ್ತೀರಿ, ಯಾವ ಮೇಳಕ್ಕೆ ಸೇರ್ಕೊಳ್ತೀರಿ ಯಕ್ಷಗಾನದ ಒಂದು ಆಸಕ್ತಿಯಿಂದ?
ಹೌದು, ನಾನು ಒಂದೆರಡು ವರ್ಷ ಶೃಂಗೇರಿ ಮಹಾಗಣಪತಿ ಮೇಳ ಅಂತ ಹೇಳಿ ಒಂದು ಇದೆ.
ಹಾ
ಅದು ನಮ್ಮ ತಾಯಿಯ ಸೋದರ ಮಾವನ ಮಗ, ಅವರು ಕೂಡ ದೊಡ್ಡ ಒಳ್ಳೆಯ ಕಲಾವಿದರು, ರವೀಂದ್ರ ಕುಮಾರ್ ಶೃಂಗೇರಿ ಅಂತೇಳಿ.
ಹ್ಮ್ ಹಾ
ಅವರು ಶೃಂಗೇರಿ ಮೇಳ ಅಂತೇಳಿ ಮಾಡ್ತಿದ್ರು. ಹೆಚ್ಚಿನ ಆಸಕ್ತಿ ಬಂದದ್ದು ಅವ್ರ ಮೇಳ ಮಾಡಿದ್ರಿಂದ.
ಹ್ಮ್
ನಮ್ಗೆ ಚಿಕ್ಕಪ್ಪ ಆಗ್ಬೇಕು, ನಮ್ಮ ತಾಯಿಯ ಸೋದರ ಮಾವನ ಮಗ.
ಸೋದರ ಮಾವ.
ಆ ಒಂದು ವರ್ಷ ಅವರೊಟ್ಟಿಗಿದ್ದೆ ನಾನು, ಮೂರು ರೂಪಾಯಿ ಸಂಬಳಕ್ಕೆ ದಿವಸ.
ಹಾ
ಕೊನೆ ಯಶೇ ಯಕ್ಷಗಾನ ಇಷ್ಟೇ ಅಂತ ಹೇಳಿದ್ರೆ ಆಸಕ್ತಿ ಕಳ್ಕೊಂಡು ನಾನು ಅಂಗಡಿ ಸೇರ್ಕೊಂಡೆ, ಬಿದ್ರುಗೋಡು ಅಂತ ಹೇಳಿ ಶೃಂಗೇರಿ ಹತ್ತಿರ.
ಹಾ ಹಾ
ದಿವಸ ಬೇಗ ಪದ್ಮನಾಭ ಶೆಟ್ಟಿಗಾರವರು ಆ ಶೃಂಗೇರಿ ಮೇಳದಲ್ಲಿ ನಾನು ವೇಷ ಮಾಡ್ತಿದ್ದಾಗ ಅವರು ಅಪರೂಪಕ್ಕೆ ಅತಿಥಿಗಳಾಗಿ ಬಂದು ವೇಷ ಮಾಡಿ ನನ್ನ ನೋಡಿದ್ದುಂಟು.
ಹಾ
ಏ ನೀನು ಇಲ್ಲೇನ್ ಮಾಡಿ, ನಾನು ಯಕ್ಷಗಾನ ಬೇಡ ಅಂತ ಅಂಗಡಿಯಲ್ಲಿ ಕೆಲಸಕ್ಕಿದ್ದೇನೆ.
ಹಾ
ಕಡೆಗೆ ಇಲ್ಲ, ವೈಕುಂಠ ನಾಯಕರು ಬಯಲಾಟ ಮಾಡ್ತಾ ಇದ್ದಾರೆ ಅಮೃತೇಶ್ವರನ್, ಬರ್ಬೇಕು ನೀನು ಪೀಠಿಗೆ ಶ್ರೀವೇಶಕ್ಕೆ, ಶ್ರೀವೇಶ ತುಂಬಾ ಚಂದ ಆಗ್ತದೆ.
ಹಾ
ಆ ಆಸಕ್ತಿ ಇರುವಾಗ ಅದ್ರ ಬಗ್ಗೆ ನಿಂದು ಒಳ್ಳೇದಂತ ಹೇಳಿದ್ರೆ ನಮ್ಮ ಆಸಕ್ತಿ ಕೆರಳುತ್ತದೆ.
ಕಲಾವಿದನಿಗೆ ಒಂದು ಬೆನ್ನು ತಟ್ಟಿದಂತ ಒಂದು ಸೆಳೆತ. ಖಂಡಿತ
ಆಯ್ತು ಬರ್ತೇನೆ ಅಂತ ಅಂಗಡಿ ಕೆಲಸ ಬಿಟ್ಟೆ ಇಲ್ಲಿ ಬಂದು ಅಮೃತೇಶ್ವರ ಮೇಳಕ್ಕೆ ಪೀಠಿಕಾ ಶ್ರೀವೇಶಧಾರಿಯಾಗಿ ಸೇರ್ಕೊಂಡೆ.
ಸೇರ್ಕೊಂಡ್ರಿ. ಮೊದಲು ಶೃಂಗೇರಿ ಮೇಳದ ಮೇಲೆ ಅಮೃತೇಶ್ವರಿ ಮೇಳ ಬರ್ತೀರಿ.
ಅಮೃತೇಶ್ವರ
ಅಮೃತೇಶ್ವರಿ ಮೇಳದಲ್ಲಿ ಎಷ್ಟು ವರ್ಷ ಸೇವೆ ಮಾಡ್ತೀರಿ?
ಅಮೃತೇಶ್ವರ ಮೇಳದಲ್ಲಿ ಸತತ ಹದಿನೇಳು ವರ್ಷ ಇದ್ದೆ ನಾನು. ಯಜಮಾನರು ಮೂರ್ನಾಲ್ಕು ಜನ ಬದಲಾದ್ರು, ನಾನು ಹದಿನೇಳು ವರ್ಷ ಇದ್ದೆ.
ಹಾ ಪೀಠಿಕಾ ಸ್ತ್ರೀವೇಷಕ್ಕೆ ಸೇರಿದವರು ನಂತರ ಹದಿನಾರು ವರ್ಷಗಳಲ್ಲಿ ಹದ್ ಹದಿನೇಳು ವರ್ಷಗಳಲ್ಲಿ ಅಲ್ಲಿ ಅಲ್ಲಿ ತಮ್ಮ ಯಕ್ಷಗಾನ ಪಯಣವನ್ನು ಮುಂದುವರಿಸ್ತೀರಿ.
ಹಾ, ಹದಿನೇಳು ವರ್ಷ ಇದ್ದೆ. ಹೌದು, ಪರಿಪೂರ್ಣ ಪರಿಚಯ ನನಗೆ ಅಲ್ಲಿ ಯಕ್ಷಗಾನದಲ್ಲಿ ಆದದ್ದಿದ್ರೆ ಅಮೃತೇಶ್ವರಿ ಮೇಳದಲ್ಲಿ.
ಅಮೃತೇಶ್ವರಿ ಮೇಳ.
ನಾನು ಯಾವಾಗ ಬಾಲ ಕಲಾವಿದನಾಗಿ ಸೇರ್ಕೊಳ್ಳೋಣ, ನನಗೆ ಒಳ್ಳೆಯ ಒಡನಾಟ ಆಯಿತು ವೈಕುಂಠ ನಾಯಕರು, ಎಂ ಎ ನಾಯಕರು. ಇವತ್ತಿಗೂ ನಾನು ಕೆಲವು ವೇಷಗಳು ಎಂ ಎ ನಾಯಕರ ಮತ್ತೆ ವೈಕುಂಠ ನಾಯಕರ ರೂಪರೇಖೆಯನ್ನು ಕೊಟ್ಟಿದ್ರು. ನಾನು ಒಂದು ಬ ಶಶಿಪ್ರಭೆ ಪೀಠಿಕೆ ಮಾಡುವುದಿರಲಿ, ಒಂದು ಕೀಚಕವಧೆಯ ಸೈರಂಧ್ರಿ ಸೈರಂಧ್ರಿ ವೇಷ ಇದ್ರೆ ಎಮ್ಮೆ ನಾಯಕರು ಮಾಡುವಂತ ಪೀಠಿಗೆ ಇವತ್ತು ಅವತ್ತು ನೋಡಿ ಒಂದು ಮನನ ಮಾಡ್ಕೊಂಡಿದ್ದು ಇವತ್ತು ನನಗೆ ಉಂಟು.
ಸೈರಂಧ್ರಿ
ನಾನು ನನ್ನ ಕಿರಿಯ ಕಲಾವಿದರಿಗೆ ಹೇಳ್ಕೊಡುದಿದ್ರು ವೈಕುಂಠ ನಾಯಕರು ಹೀಗೆ ಹೇಳ್ತಿರೋದು, ಅದರಲ್ಲಿ ಲೋಪ ಇಲ್ಲ ಅಂತೇಳಿ ಹೇಳ್ಕೊಡ್ತೇನೆ.
ಖಂಡಿತ ಖಂಡಿತ. ತಾವು ಆದರ್ಶವಾಗಿ ಆ ಹದಿನೇಳು ವರ್ಷಗಳನ್ನು ಕಲಿತೀರಿ, ಅನ್ನಷ್ಟು ಕಲ್ತ್ಕೊಳ್ತೀರಿ.
ಹೌದು. ಹ್ಮ್
ಆ ಹದಿನೇಳು ವರ್ಷದ ತರುವಾಯ ಯಾವ ಮೇಳಕ್ಕೆ ಬರ್ತೀರಿ?
ಆಮೇಲೆ ಸೌಕೂರ್ ಮೇಳಕ್ಕೆ ಹೋದೆ.
ಸೌಕೂರ್ ಮೇಳಕ್ಕೆ.
ಹೌದು. ಒಂದು ನಾನು ಪ್ರಧಾನ ಸ್ತ್ರೀ ಪಾತ್ರ.
ಅಲ್ಲಿ ಯಾವ ಸ್ಥಾನಕ್ಕೆ ಹೋಗಿ? ಪ್ರಧಾನ.
ನಾನು
ಇಲ್ಲಿ ನೀವು ಅಮೃತೇಶ್ವರಲ್ಲಿದ್ದಾಗ ಪೀಠಿಗೆಗೆ ಸೇರಿದವರು. ಹದಿನೇಳು ವರ್ಷ ಕಳೆಯುವಾಗ ನೀವು ಪ್ರಧಾನ ವೇಷ ಸ್ಥಾನದಲ್ಲಿ.
ಇಲ್ಲ ಇಲ್ಲ ನಾನು ಐದ್ ಮೂರ್ ನಾಲ್ಕು ವರ್ಷ ಕೆಳಮಟ್ಟದ ಸಾಲಿನ ವೇಷಧಾರಿಯಾಗಿದ್ದೆ. ನಾನು ಇಪ್ಪತ್ತೆರಡು ವರ್ಷಕ್ಕೆ ಮುಖ್ಯ ಸ್ತ್ರೀ ವೇಷಧಾರಿಯಾಗಿದ್ದೆ. ನನಗೆ ಇಪ್ಪತ್ತೆರಡು ವರ್ಷ ಆಗುವಾಗ ಆಗುವಾಗ ನಾನು ಪ್ರಧಾನ ಸ್ತ್ರೀ ವೇಷಧಾರಿಯಾಗಿದ್ದೆ.
ತಮಗೆ ಇಪ್ಪತ್ತೆರಡು ವರ್ಷವಾಗುವಾಗ
ಬಹು ಸಂಖ್ಯೆಯ ಕಲಾವಿದರಿದ್ದ ಕಾಲದಲ್ಲಿಯೂ ನಮ್ಗೆ ಆ ಜಾಗವನ್ನು ಆ ಕ್ಷೇತ್ರದ ಜನರು ಕೊಟ್ಟಿದ್ದಾರೆ ಅಮೃತೇಶ್ವರಿಯಲ್ಲಿ.
ಖಂಡಿತ. ಅಲ್ಲಿಂದ ಅಮೃತೇಶ್ವರಿಂದ ಸೌಕೂರಿಗೆ ಬರ್ತೀರಿ.
ಹೌದು.
ಅಲ್ಲಿ ಎಷ್ಟು ವರ್ಷ ಸೇವೆ ಮಾಡಿ?
ಅಲ್ಲಿ ಒಂದೇ ವರ್ಷ ಇದ್ದೆ ನಾನು.
ಹಾ
ಅದು ಕಿಶನ್ ಹೆಗ್ಡೆರ ಯಜಮಾನಿಕೆ ಹಾಲಾಡಿ ಮೇಳಕ್ಕೆ ನನ್ನನ್ನು ಕಳಿಸಿದ್ರು. ಅಲ್ಲಿ ಎಂಟು ವರ್ಷ ಇದ್ದೆ.
ಹಾ ಸೌಕೂರಿನ ನಂತರ ಹಾಲಾಡಿಗೆ ಹೋಗ್ತೀರಿ.
ಹೌದು. ಆ ಈ ಮಧ್ಯದಲ್ಲಿ ನಾಲ್ಕು ವರ್ಷ ಮೇಘರಳ್ಳಿ ಮೇಳದಲ್ಲಿದ್ದೆ, ಒಂದು ವರ್ಷ ಮಡಮಕ್ಕಿಯಲ್ಲಿದ್ದೆ, ಒಂದು ವರ್ಷ ಬಗ್ವಾಡಿ ಇದು ಕಳವಾಡಿ ಮೇಳ ಅಂತಿತ್ತು ಅದರಲ್ಲಿದ್ದೆ, ಒಂದು ಮೂರು ತಿಂಗಳೇನೋ ಪಂಚಲಿಂಗೇಶ್ವರ ಮೇಳದಲ್ಲಿದ್ದೆ.
ಹಾ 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 ಪಂಚಲಿಂಗೇಶ್ವರ ಮೇಳದಲ್ಲಿ.
ಹೌದು.
ಈಗ ಪ್ರಸ್ತುತ ಆ ಪಂಚಲಿಂಗೇಶ್ವರ ಮೇಳದ ತರುವಾಯ
ಹ್ಮ್ ನಾನು ಮತ್ತೆ ಅಮೃತೇಶ್ವರಿಗೆ ಬಂದದ್ದು, ಮಧ್ಯೆ ಬಿಟ್ಟು ಹೋದವರು.
ಹಾ ಬಂದು ಮತ್ತೆ ಸೇರ್ತೀರಿ.
ಹೌದು.
ಈಗ ಪ್ರಸ್ತುತ ಯಾವ ಮೇಳದಲ್ಲಿ?
ಆ ಮಂದಾರ್ತಿ ಮೇಳದಲ್ಲಿ ನಿರಂತರ ಎಂಟು ವರ್ಷಗಳಿಂದ ಪ್ರಧಾನ ಸ್ತ್ರೀ ವೇಷಧಾರಿಯಾಗಿದ್ದೆ.
ಒಟ್ಟು ನಲವತ್ತ ಎರಡು ವರ್ಷಗಳ ಯಕ್ಷ ಪಯಣ ಈ ಎಲ್ಲ ಮೇಳಗಳಲ್ಲಿ ಕಲಿತೀರಿ.
ಹೌದು
ತಾವು ಹಿರಿಯ ಕಲಾವಿದರಾಗಿ ತಮ್ಮ ಮೇಳದಲ್ಲಿದ್ದೀರಿ, ಸಹ ಕಲಾವಿದರುಗಳಿದ್ದಾರೆ.
ಹೌದು.
ಇಂದು ಕಲಿ ಬರು ಕಲಿಯುವಂತ ಕಲಾವಿದರು ಅಥವಾ ಯಕ್ಷಗಾನಕ್ಕೆ ಬರುವ ಕಲಾವಿದರಿಗೆ ತಮ್ಮ ಕಿವಿ ಮಾತುಗಳು ಏನಾದ್ರು?
ಹಾ, ಎಲ್ಲ ಈ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗ್ತದೆ. ಈಗ ಒಂದು ಕಿವಿ ಮಾತು ಅಂತ ಹೇಳಿದ್ರೆ ನನಗೆ ಮುಖ್ಯವಾಗಿ ನಾನು ಮೊನ್ನೆ ಹೇಳಿದೆ ನಮ್ಮ ಸ್ನೇಹಿತರಾದ ಭರತ್ ಅವರ ಹತ್ರ, ಕಲಾವಿದರು ಆಸಕ್ತಿಯಿಂದ ಕಲೀರಿ ಯಕ್ಷಗಾನವನ್ನು ಉಳಿಸುವ ಬೆಳೆಸುವ ಹೊಣೆ ಆ ಅಭಿಮಾನಿಗಳಲ್ಲಿ ನಮ್ಮಲ್ಲಿ ಉಂಟು. ಅದರ ಸಾಂಪ್ರದಾಯಕ್ಕೆ ತೊಡಕಾಗದೇ ಇರುವ ರೀತಿಯಲ್ಲಿ ಪಾತ್ರಗಳನ್ನು ನಿರ್ವಹಿಸಬೇಕಾಗ್ತದೆ. ಉದಾಹರಣೆಗೆ ತಾರಕವಧೆ, ರತಿ ಮನ್ಮಥ, ಆ ಹಿತವಲ್ಲ ರಮಣ ಶಂಕರನೊಳು ಕಲಹವು, ಅದರ ಭಾವವನ್ನು ನೀವು ಆಲೋಚನೆ ಮಾಡಿ. ನೀನು ಹೋಗ್ಬೇಡ, ಗಂಡನಿಗೆ ಹೆಂಡತಿ ಹೇಳುದು, ನೀನು ಹೋದ್ರೆ ಶಂಕರನಲ್ಲಿ ಸಾಯ್ತೀನಿ. ಒಂದು ಅಂತ ರತಿ ಮಾಡಿದವ ಒಂದು ಕನಿಷ್ಠ ಒಂದು ಹದಿನೈದು ನಿಮಿಷ ಆದ್ರೂ ಕುಣಿತಾನೆ. ಅದು ಸಂತೋಷವ ದುಃಖವ? ಆದ್ರೆ ಆ ರೀತಿಯ ವ್ಯತ್ಯ ವ್ಯತ್ಯಾಸಗಳನ್ನು ಮಾಡಬೇಡಿ. ನನಗೆ ವೈಕುಂಠ ನಾಯಕರು ಹೇಳ್ತಿದ್ರು, ನಾಟ್ಯವೂ ಒಂದು ಅಂಗ, ದುಃಖಕ್ಕೆ ಕುಣಿಬಾರ್ದು ಅಂತಿಲ್ಲ, ಕುಣಿಬಹುದು, ಅದಕ್ಕೆ ಒಂದು ಮಿತಿ ಉಂಟು. ಈ ಮಿತಿಯನ್ನು ಮರೆತು ನಮ್ಮ ಯುವ ಕಲಾವಿದರು ನಾಟ್ಯವನ್ನೇ ಮುಂದೆ ಮಾಡ್ತಾ ಇದ್ದಾರೆ. ಹದಿನೈದು ನಿಮಿಷ ಕುಣಿದವ ಐದು ನಿಮಿಷ ಗಂಡನಿಗೆ ಸಮಾಧಾನ ಹೇಳುವಂತ ಮಾತಾಡುವುದಿಲ್ಲ. ಇದು ನೋವಿನ ಸಂಗತಿ. ಆದ್ರಿಂದ ಕಲಾವಿದರು ಅರಿತು ತಮ್ಮ ಪಾತ್ರಗಳನ್ನು ಯುವ ಕಲಾವಿದರು ಚಿ ರಂಗದಲ್ಲಿ ಕೊಡ್ಬೇಕಂತ ಹೇಳ್ತೇನೆ. ಜೊತೆಗೆ ಒಂದು ನೆನಪು ನಮ್ಮ ಒಂದು ಮಾತು ಅಂತ ಹೇಳಿದ್ರೆ, ದಶಮ ಸಂಭ್ರಮ, ಹದಿನೈದರ ಸಂಭ್ರಮ, ಬೆಳ್ಳಿಯ ಯಾನ, ಇದನ್ನು ಅಭಿಮಾನಿಗಳು ಮಾಡಿದ್ರು ತುಂಬಾ ಸಂತೋಷ ಅಲ್ವಾ?
ಖಂಡಿತ.
ಇದು ನಾವು ಇಂತಹ ಸಂಭ್ರಮ ಮಾಡ್ತಾ ಇದ್ದೇವೆ ಅಂತ ಅಭಿಮಾನಿಗಳ ಹತ್ರ ಹೋಗಿ ಇವತ್ತು ಚೌಕಿಯಲ್ಲಿ ಇಂತಹ ಕಲಾವಿದರಿದ್ದಾರೆ ಅಂತ ಹೇಳಿ ಮಾತಾಡ್ಸ್ಲಿಕ್ಕೆ ಬರು ಬರದೇ ಇರುವ ಅಭಿಮಾನಿಗಳ ಸಂಖ್ಯೆ ಬಹಳ ಆಯ್ತು. ಅದರಿಂದ ದಯವಿಟ್ಟು ಯುವ ಕಲಾವಿದರ ಹತ್ರ ನಾನು ಕೇಳ್ತಾ ಇದ್ದೇನೆ, ನಿಮ್ಮ ಅಭಿಮಾನಿಗಳು ನಿಮ್ಮ ಯೋಗ್ಯತೆಯನ್ನು ಪ್ರಬುದ್ಧತೆಯನ್ನು ಒಪ್ಪಿ ಇಂತಹ ಒಂದು ಸಂಭ್ರಮ ಮಾಡಿದ್ರೆ ನೀವು ಭಾಗವಹಿಸಿ. ನೀವೇ ಪಟ್ಟಿ ಹಿಡ್ಕೊಂಡ ಅಭಿಮಾನಿಗಳ ಅಭಿಮಾನಿಗಳ ಹತ್ರ ಹೋಗಿ ಅವರು ಯಕ್ಷಗಾನಕ್ಕೆ ಬರುವುದನ್ನೇ ಕೇವಲ ಇವತ್ತಿನ ಆ, ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಅದರಲ್ಲೇ ನೋಡಿ ಮನೆಯಲ್ಲಿ ಸಂತೋಷ ಪಡುವ ಹಾಗಾಗಿದೆ.
ಯಾವ್ದು ಹಾಗಾಗಿ
ಅದನ್ನ ಯಾಕೆ ದಶ ಇವತ್ತು ನಾನು ನಲವತ್ತೆರಡು ವರ್ಷ ಯಾವ ನಾನಲ್ಲ, ನನ್ನಂತ ತುಂಬಾ ಕಲಾವಿದರಿದ್ದಾರೆ, ಯಾವ ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ಳಿಲ್ಲ. ಕಲಾವಿದರು ನಮ್ಮನ್ನು ಗುರುತಿಸಿದ್ದಾರೆ. ಯಾಕಂದ್ರೆ ನಾನು ಜೀವನದಲ್ಲಿ ಸಂಕಷ್ಟ ಬಂದಾಗ ಯಾವ ಅಭಿಮಾನಿಗಳ ಹತ್ರ ಹೋಗ್ಲಿಲ್ಲ. ನನ್ನ ಸಮಸ್ಯೆ ಅರಿತು ಅಭಿಮಾನಿಗಳು ಬಂದು ನನಗೆ ಮೂವತ್ತು ನಲವತ್ತು ಲಕ್ಷ ನನ್ನ ಮಗಳಿಗಾಗಿ ನಾನು ಖರ್ಚು ಮಾಡಿದ್ದೇನೆ, ಅಭಿಮಾನಿಗಳು ಕೊಟ್ಟಿದ್ದಾರೆ. ನಮ್ಮ ಕಷ್ಟಕ್ಕೆ ಅಭಿಮಾನಿಗಳಾಗ್ತಾರೆ, ನೀವು ಅವ್ರ ಹತ್ರ ಹೋಗಿ ಬೇಡಬೇಡಿ.
ಅಭಿಮಾನಿಗಳು ನಾವು ಹೊರೆಯಾಗಬಾರ್ದು ಅಂತೀರಿ.
ಖಂಡಿತ ಅವ್ರಿಗೆ ಖಂಡಿತ ಒಬ್ಬ ಅಭಿಮಾನಿಗೆ ನೋವಾಗ್ತದೆ, ಅವ ಯಕ್ಷಗಾನಕ್ಕೆ ಬರುವುದನ್ನೇ ದೂರ ಮಾಡ್ತಾನೆ. ಕಲಾವಿದರಲ್ಲಿ ಮಾತಾಡ್ಲಿಕ್ಕೆ ಹೇಳುತ್ತಾನೆ, ನೀವು ಯಾವ ಪಟ್ಟಿ ಯಾವ ಇದು ಕೊಡ್ತಾನೆ, ಯಾವ ಬೇಡಿಕೆ ಇಡ್ತಾನೆ. ಅದರಿಂದ ಈ ಬೆಳ್ಳಿಯಾನ ಇರ್ಲಿ, ಸಂತೋಷ, ನೀವು ಆ ಹೆಸರು ಮಾಡಿ ಅಭಿಮಾನಿಗಳ ಹತ್ರ ಹೋಗಿ ಕೇಳಬೇಡಿ. ಇದು ನಾನು ಯುವ ಕಲಾವಿದರಿಗೆ ಹೇಳುವ ಮಾತು.
ಮಾತು. ತಮಗೆ ಯಕ್ಷಗಾನದಲ್ಲಿ ಆಸಕ್ತಿ ಬಂದು ಯಕ್ಷಗಾನ ಕ್ಷೇತ್ರದಲ್ಲಿ ಸ್ತ್ರೀ ವೇಷವೇ ಮಾಡ್ಬೇಕನ್ನೋದಾಗಿ ಗೆಳೆಯ ಹೇಳ್ತಾರೆ.
ಹೌದು, ಖಂಡಿತ ಖಂಡಿತ.
ಮೇಳದಲ್ಲಿ ಅದೇ ಬಂತ? ಹಾ.
ಮೇಳದಲ್ಲಿಯೂ ನಾ ಸ್ತ್ರೀ ಪಾತ್ರಧಾರಿಯಾಗೇ ಬಂದೆ, ಅದನ್ನೇ ರೂಢಿಸ್ಕೊಂಡು ಹೋಗ್ತಾ ಇದ್ದೆ.
ಹಾ. ಹಾ.
ಜೊತೆಗೆ ಪುರುಷ ಪಾತ್ರ ಮಾಡ್ಲಿಲ್ಲ ಅಂತಿಲ್ಲ.
ಹ್ಮ್.
ಒಂದು ವರ್ಷ ಅಮೃತೇಶ್ವರಿ ಮೇಳದಲ್ಲಿ ನಾನು ಎಷ್ಟು ಅಗತ್ಯವಾಗಿದ್ದೆ ಅಂದ್ರೆ, ನಾನು ಸೂಚಿಸಿದ ಕಲಾವಿದರನ್ನೇ ದೇವಸ್ಥಾನದ ಕಮಿಟಿಯವರು ಹಾಕ್ತಿದ್ದ ಆಯ್ಕೆ ಮಾಡ್ತಿದ್ರು.
ಹಾ.
ಅಷ್ಟು ನಾನು ಅಮೃತೇಶ್ವರಿ ಮೇಳಕ್ಕೆ ಒತ್ತಾಸೆ ಆಗಿದ್ದ ಕಲಾವಿದ.
ಹ್ಮ್.
ನಾನು ಯಾವ ಕಲಾವಿದರನ್ನ ತಂದು ಕೂರಿಸಿದೆನೋ ಇವ ಬೇಡ ಅಂತ ಹೇಳುವ ಮಟ್ಟಕ್ಕೆ ನಾನು ಮೇ ಲೆಕ್ಕಾಚಾರ ಆಗಿ ಹೋಗುವಾಗ ನೀವು ಬೇಡ ಜಯನಂದ್ರೆ ಇದು ಮೇಳದ ಕ್ರಮ ಅಲ್ಲ.
ಹಾ. ಇರ್ಲಿಲ್ಲ.
ಅವಾಗ ರಂಜನ್ ಐತಾಳ್ ಅಂತೇಳಿ ಮುಕ್ತೇಶ್ವರ್ ಸರ್, ನಾನು ಕಪ್ಪು ಬಾವುಟ ಹಿಡಿದು ನಾನೊಂದು ಸ್ಟ್ರೈಕ್ ಮಾಡ್ತೇನೆ, ಯಾಕೆಂದ್ರೆ ಕಲಾವಿದನನ್ನು ಈ ರೀತಿ ಹೊರಗೆ ಹಾಕುವುದಲ್ಲ.
ಹ್ಮ್. ಹಾ.
ಒಂದು ಮೂರು ತಿಂಗಳು ಮೊದಲು ಹೇಳಿ, ನಾನು ನಿರಂತರ ನಿಮ್ಮ ಮೇಳದಲ್ಲಿ ಇದ್ದದ್ರಿಂದ ನನಗೆ ಕೇಳುವ ಹಕ್ಕುಂಟು.
ಹ್ಮ್. ಹ್ಮ್.
ಈಗ ನಿಮ್ಮದು ನ್ಯಾಯವ ನನ್ನದು ನ್ಯಾಯವ ಅಂತ ಕಲಾಭಿಮಾನಿಗಳು ದೇವಸ್ಥಾನಕ್ಕೆ ಬಂದಾಗ ಹೇಳ್ತಾರೆ.
ಹ್ಮ್.
ಕೊಟ್ಟೆ ಸ್ವಲ್ಪ ನಿಲ್ಲಿ, ಅದನ್ನೆಲ್ಲ ಮಾಡೋದು ಬೇಡ, ನೀವು ಪುರುಷ ವೇಷ ಮಾಡಬೇಕು, ಯಾಕೆ ನಾನು ಬಿಟ್ಟು ಹೋಗ್ಬೇಕು ಅನ್ನೋ ಇಲ್ಲ ಮಾಡ್ತೇನೆ ಅಂತ ಒಂದು ವರ್ಷ ಆ ಕೃಷ್ಣ ಅರ್ಜುನ ಕಾಳಗದ ಅರ್ಜುನನವರೆಗೆ ಮಾಡಿದೆ.
ಹಾ. ಕೃಷ್ಣಾರ್ಜುನ ಕಾಳಗದ್ದು ಹಾ ಮಾಡಿದ್ವಿ.
ಅರ್ಜುನನವರಿಗೆ ನಾನು ಪುರುಷ ವೇಷ ಮಾಡಿದೆ. ಎಷ್ಟು ಸರಿಯೋ ಎಷ್ಟು ತಪ್ಪೋ ಗೊತ್ತಿಲ್ಲ, ಮಾಡ್ಬೇಕೇನೋ ಹಠ ಒಂದು ವರ್ಷ ಮಾಡಿ.
ಅಲ್ಲಿಂದ ನೀವು ಪುರುಷ ವೇಷಕ್ಕೂ ಸೈ ಅನಿಸಿಕೊಂಡವರು, ಮಾಡ್ಬೇಕಂತ ತುಡಿತಾ ಇತ್ತು.
ಹೌದು, ಛಲ ಇತ್ತು.
ಹಾ,
ಆಗ ಒಂದು ಪ್ರಾಣ ಇತ್ತು ನನ್ನ ಹತ್ರ. ಈ ಯಮ ಮಾಡಿದ್ದೇನೆ ಶ್ವೇತಕುಮಾರದ್ದು.
ಖಂಡಿತ ಖಂಡಿತ. ಹಾ, ತಮಗೆ ಸ್ತ್ರೀ ಪಾತ್ರಗಳಲ್ಲಿ ಅತಿ ಮನಸ್ಸಿಗೆ ತಟ್ಟಿದಂತ ಪಾತ್ರಗಳು, ಮನ ಮೆಚ್ಚಿ ಮಾಡಿದಂತ ಪಾತ್ರಗಳಿವೆ
ತುಂಬಾ ಉಂಟು ಹೇಳಲಿಕ್ಕೆ ಹೊರಟು.
ಹೇಳ್ಬೋದು, ಒಂದು ನಾಲ್ಕು ನೆನಪಿಸ್ಬೋದು.
ನಾನೊಂದು ಲಂಕಾ ಲಂಕಾದಹನದ ಸೀತೆ, ಶಶಿಪ್ರಭಾ ಪರಿಣಯದ ಶಶಿಪ್ರಭಾ, ಸೈರಂಧ್ರಿ, ಕನಕಾಂಗಿ ಕಲ್ಯಾಣದ ಸುಬ್ ನಾ ಈ ಪ್ರಬುದ್ಧ ಪಾತ್ರಗಳು, ಈಗ ವಸ್ತ್ರಾಪಹಾರದ ದ್ರೌಪದಿ.
ಹ್ಮ್ ಹ್ಮ್
ಈಗ ಯಾಕಂದ್ರೆ ನಮ್ಗೆ ಸೊಂಟ ತ್ರಾಣ ಇಲ್ಲ ನಮ್ಗೆ. ನಾಟ್ಯ ವಿಭಾಗದ ಹೊರತಾದ ವೇಷಗಳು ನನ್ಗೆಲ್ಲವೂ ಪ್ರೀತಿ.
ಎಲ್ಲವೂ ಪ್ರೀತಿಯಾಗಿ ಮಾಡಿ
ಹಾಗಂತ ಏನು ಕುಣಿಲಿಕ್ಕೆ ಗೊತ್ತಿಲ್ಲದೆ ನಾನು ಪ್ರಧಾನ ಸ್ತ್ರೀ ವೇಷಧಾರಿ ಆದದ್ದಲ್ಲ. ವಿಷಯ ಇರ್ಬೋದು. ನಾನು ಯೌವನದ ದಿನಗಳಲ್ಲಿ ಆ ಚಂದ್ರಹಾಸ ಚರಿತ್ರೆ ವಿಷಯ, ಆಮೇಲೆ ಶನೀಶ್ವರ ಮಹಾತ್ಮೆ ಅಲೋಲಿಕೆ, ಇಂಥ ಮಿಡುಕಿನ ವೇಷ.
ಅದೇ
ಈಗ ನಾವು ಮಿಡುಕಿದ್ರೆ ಅದು ಚಂದ ಕಾಣುವುದಿಲ್ಲ. ಅದರಿಂದ ಪ್ರಬುದ್ಧ ಪಾತ್ರಗಳ ಬಗ್ಗೆ ತುಂಬಾ ಆಸಕ್ತಿ ಈಗ.
ತುಂಬಾ ಆಸೆ. ತಾವು ಯಕ್ಷಗಾನದಲ್ಲಿ ಬಂದು ಕಲಿತಿರಿ ಅಂತ ಹೇಳಿದ್ರಿ, ತಮಗೆ ಯಾರೆಲ್ಲ ಕಲಾವಿದರ ಒಡನಾಟ ಸಿಕ್ತು, ಯಾರ ಒಡನಾಟ ಎನ್ನುವುದು ನಿಮಗೆ ಮುತ್ತಿನಂತ ಬೆಲೆಯನ್ನು ತಂದುಕೊಡ್ತು?
ಹ್ಮ್ ನನಗೆ ಮೊಟ್ಟ ಮೊದಲಿಗೆ ಎಂ ಎ ನಾಯಕರು, ವೈಕುಂಠ ನಾಯಕರು ಅವರು ನಿರ್ದೇಶನ ಮಾಡ್ತಿದ್ರು ಅಷ್ಟೇ.
ಹ್ಮ್
ಅವರಿಗೆ ನಮ್ಗೆ ಹೇಳಿಕೊಡುವ ಸಮಯ ಇರಲಿಲ್ಲ.
ಹ್ಮ್
ಆಮೇಲೆ ಮೊಳಹಳ್ಳಿ ಕೃಷ್ಣ ನಾಯ್ಕ್, ಮೊಳಹಳ್ಳಿ ಕೃಷ್ಣ ನಾಯ್ಕ್ ಅಂತ ಹೇಳಿ ತುಂಬ ಒಳ್ಳೆ ಪ್ರಬುದ್ಧ ಕಲಾವಿದರು.
ಕೃಷ್ಣನಾಯ್ಕ.
ಆಮೇಲೆ ಕಡ್ಲೆ ಗಣಪತಿ ಭಟ್ ಅಂತೇಳಿ ಅವರು ಮಾರ್ನಕಟ್ಟೆ ಮೇಳಕ್ಕೆ ಬಂದು, ನಾವು ಅವಾಗ ಪೀಠಿಗೆ ಶ್ರೀವೇಶ ಮಾಡ್ತಾ ಇದ್ದೆ ಅಮೃತೇಶ್ವರಲ್ಲಿ. ಅವರಿಗೆ ಈ ಮಾತಿನ ಬಗ್ಗೆ ಸ್ವಲ್ಪ ತೊಡಕಿದಿತ್ತು.
ಹ್ಮ್
ನಾನ್ ನನ್ಗೆ ಅವ್ರು ನಾಟ್ಯ ಹೇಳಿಕೊಡ್ತಿದ್ರು, ನಾನು ಅವರಿಗೆ ಯಕ್ಷಗಾನದ ಅರ್ಥ ಬರೆದು ಕೊಡ್ತಿದ್ದೆ.
ಹಾ
ಸ್ವಲ್ಪ ನಾಟ್ಯ ಕಡ್ಲೆ ಗಣಪತಿ ಭಟ್ರವರು ನನ್ಗೆ ಹೇಳಿಕೊಟ್ಟದುಂಟು.
ಹಾ
ಮತ್ತೆ ನನಗೆ ಯಕ್ಷಗಾನಕ್ಕೆ ಪಾದಾರ್ಪಣೆ ಮಾಡಿದಾಗ ಸಿಕ್ಕಿದ ಭಾಗವತ ಅಂತ ಹೇಳಿದ್ರೆ ಯಕ್ಷಗಾನದ ಸವ್ಯಸಾಚಿ ಹೇಳ್ಕೊಳ್ಳಿಕ್ಕೆ ಸಂತೋಷ ಮರವಂತೆ ನರಸಿಂಹದಾಸರು. ನಾನು ಅಮೃತೇಶ್ವರಿ ಮಾಡಿದ ಆರಂಭ ಆದ ಮೂರನೇ ದಿವಸ ಏನು ಬಲೆಯವರ ಆಟ ಅಂತ ಆಗ್ತದೆ.
ಹಾ
ಅದಕ್ಕೆ ಕಂದಾವರದವರ ಶ್ರೀದೇವಿ ಬನಶಂಕರಿ ಪ್ರಸಂಗ, ಅದರೊಂದು ಪ್ರಬುದ್ಧ ಪಾತ್ರ ಉಂಟು ಶೀಲೆ ಅಂತೇಳಿ.
ಹಾ
ಈಗ ಅದು ಲೀಸ್ಟ್ ಬರ್ದಾಗ್ತಾರೆ, ನಾನು ನೋಡಿ ನಮ್ಗೆ ಎಂಥದಿಲ್ಲ, ಸಕ್ಕಿ ಪಕ್ಕಿ ಹೋಗಿ ಬರುದಲ್ಲ, ಪೀಠಿಗೆ ಶ್ರೇಷ್ಠನಿಗೆ ಅಷ್ಟೇ. ನಾನು ಯಜಮಾನ್ರೆ ನಾನು ಶೀಲೆ ಮಾಡ್ತೇನೆ. ಅವಾಗ ನರಸಿಂಹದಾಸ ಪಕ್ಕದಲ್ಲಿ ಅವ್ರು ನಗಾಡಿದ್ರು, ಶೀಲೆ ತುಂಬಾ ಗೊತ್ತಬೇಕು ಅದನ್ನ ಮಾಡ್ಲಿಕ್ಕೆ.
ಹಾ
ನಗಾಡಿದ್ರು. ಮರವಂತೆ ನರಸಿಂಹದಾಸರು ಮಾಡಿ ಹುಡುಗ ಕೇಳ್ತಾ ಇದ್ದಾನಲ್ಲ, ಇವತ್ತೊಂದು ದಿವಸ ಎಂತಾದ್ರೂ ಆಗ್ಲಿ ಬರ್ದಾಗ್ತದೆ. ನಾನು ಅವತ್ತು ಶೀಲೆ ಮಾಡಿದ್ದು, ಮತ್ತೆ ಆವೇಶ ನನಗೆ ಕಾಯಂ ಆಯ್ತು. ನಾನಂದ್ರೆ ಆ ಸಾಹಿತ್ಯದ ಬಗ್ಗೆ ಮೊದಲಿನಿಂದ ಆಸಕ್ತಿ ಅಂದ್ರೆ ನನ್ಗೆ ಓದುವ ಹವ್ಯಾಸ ತುಂಬಾ ಇತ್ತು.
ಖಂಡಿತ.
ಅವ ಶಾಲೆಗೆ ಹೋಗುವಾಗ್ಲೇ ನಾನು ಚಂದ ಮಾಮ, ಈ ಮಂಗಳ ಇಂಥ ಪುಸ್ತಕ ತುಂಬಾ ಆಸಕ್ತಿಯಿಂದ ಓದ್ತಾ ಇದ್ದೆ.
ಹಾ ಹಾ ಆ ಓದುವುದರಿಂದಾಗಿ ತಾವು ಸಾಹಿತ್ಯದ ಕಲ ಭಾಷೆ
ಭಾಷೆಯ ಬಗ್ಗೆ ಪ್ರಬುದ್ಧತೆ. ನಾನು ಇವತ್ತು ನಮ್ಮ ಕಿರಿಯ ಕಲಾವಿದರು, ನಿಮ್ಗೆ ಏನ್ ಪುಸ್ತಕ ತಗೊಳ್ಳಿಕ್ಕೆ ಆಗದೆ ಇದ್ರೆ ಯಾರಾದ್ರೂ ತಕೊಂಡು ಉದಯವಾಣಿ ಆದ್ರೂ ಪೂರ್ತಿ ಮನಸ್ಸು ಬಿಚ್ಚಿ ಓದಿ, ಬಾಯಿ ಹೊಡೆದು ಓದಿ ಅಂತ ಹೇಳ್ತಾರೆ.
ಮನಸ್ಸು ಓದಿ. ಖಂಡಿತ ಖಂಡಿತ. ಒಬ್ಬ ಸಾಹಿತ್ಯ ಜ್ಞಾನ ಬರುವುದಕ್ಕೂ ಅಥವಾ ಒಂದು ವಾಕ್ಚಾತುರ್ಯ ಅನ್ನೋದು ಅವರದ್ದು ಖಂಡಿತವಾಗಿಯೂ ಅಭಿವೃದ್ಧಿ ಆಗ್ತದೆ, ಸಿಗ್ತವೆ ಖಂಡಿತ.
ಖಂಡಿತ ಪ್ರೌಢ ಶಬ್ದಗಳು ಸಿಗ್ತದೆ.
ಈ ರೀತಿಯಾಗಿ ತಾವು ಇವೆಲ್ಲ ಒಡನಾಟದ ಕಲಾವಿದರ ಜೊತೆ ಸೇರ್ಕೊಂಡು ಬರ್ತೀರಿ.
ಖಂಡಿತ ನನಗೆ ಒಡನಾಟ ಅಂತೇಳಿ ಅಷ್ಟಾಯ್ತು. ಮರವಂತೆ ನರಸಿಂಹದಾಸರು, ಆನಂತರ ಬೇಗಾರ್ ಪದ್ಮನಾಭ ಶೆಟ್ಟಿಗಾರರು. ಸಂಪ್ರದಾಯದ ಬಗ್ಗೆ ನಿಜವಾದ ಪರಿಚಯ ಏರೋಡಿ ಗೋವಿಂದಪ್ಪನವರು, ಇಂಥವ್ರು ಒಡನಾಟ.
ಹಾ
ಮತ್ತೆ ಯಕ್ಷಗಾನದ ಎಲ್ಲ ದಿಗ್ಗಜರೊಟ್ಟಿಗೆ ವೇಷ ಮಾಡಿದ ಒಂದು ಸಂತೃಪ್ತಿ ಉಂಟು. ಚಿಟ್ಟಾಣಿಯವರ ಕೀಚಕನಿಗೆ ಸೈರಂಧ್ರಿ ಮಾಡಿದ್ದೇನೆ, ನಗರ ಜಗನ್ನಾಥ್ ಶೆಟ್ಟರ ರಾಮನಿಗೆ ಸೀತೆ ಮಾಡಿದ್ದಾರೆ, ಬೆನ್ ತಟ್ಟಿದಾರೆ ಅವರು.
ಸೀತೆ ಹಾ
ನಮ್ಗೆ ಮರೆತೋಗೋ ದಿವಸ, ನಿನಗೆ ಕಲಿಯೋ ದಿವಸ, ನನ್ಗೆ ನಿನಗೆ ಒತ್ತಾಸೆಯಾಗಿ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ.
ಹ್ಮ್
ಆಮೇಲೆ ಕುಮಟಾದವರ ಹನುಮಂತನಿಗೆ ಲಂಕದ ಸೀತೆ ಮಾಡಿದ್ರು ಎಲ್ಲ. ಆಮೇಲೆ ಕೊಳಗಿ ಅನಂತ ಹೆಗಡೆ ಅಂತ ಅಂತ ಹೇಳಿದ್ರು ಉತ್ತರ ಕನ್ನಡದ ಕಲಾವಿದರು. ಉತ್ತರ ಕನ್ನಡ ಕಲಾವಿದರಲ್ಲಿ ಭಾಷೆಯ ಪ್ರಬುದ್ಧತೆ ಬಗ್ಗೆ ಅವರಿಗೆ ಅವರ ಅವರ ಕಾರ್ತವೀರ್ಯಾರ್ಜುನದಲ್ಲಿ ಕೃತವೀರನಿಗೆ ರಾಕವತಿ ಮಾಡಿದ್ದೇನೆ. ನನಗೂ ನಿಮ್ಗೂ ಪ್ರಾಯದಲ್ಲಿ ವ್ಯತ್ಯಾಸ ಆಯ್ತು ಮಾರಾಯ, ನೀನು ಒಳ್ಳೇದು ಮಾಡ್ತಿ, ತುಂಬಾ ಸಂತೋಷ.
ಖಂಡಿತ ಎಲ್ಲ ಹಿರಿಯ
ತುಂಬಾ ನಾರಾಯಣ ಹೆಗ್ಡೆ ಅವರು, ಗೋಡೆ ಅವರು ಎಲ್ಲ ಪ್ರಬುದ್ಧ ಕಲಾವಿದರೊಟ್ಟಿಗೆ ವೇಷ ಮಾಡಿದ, ಸಾಮಗ್ರ ಭೀಷ್ಮನಿಗೆ ಅಂಬೆ ಮಾಡಿದ್ದೇನೆ.
ಅಂದ ಹಾ
ಎಷ್ಟು ಒಳ್ಳೇದಾಗಿದೆ ಅನ್ನೋದೆಲ್ಲ ಅವರೊಟ್ಟಿಗೆ ಮಾಡಿದ್ದೇನೆ.
ಹಾ
ಮತ್ತೆ ಜೊತೆಗೆ ನನಗೆ ಭಾಷೆಯ ಬಗ್ಗೆ ಪರಿಚಯ ಮಾಡಿಕೊಟ್ಟವರು ಅಂತ ಹೇಳಿದ್ರೆ ನನ್ನ ಗುರು ಅಂತ ಹೇಳಿ ನಾನು ಒಪ್ಕೊಂಡದ್ದು ದಿವಂಗತ ಮಂಗಳಗಾರ ಸತೀಶ್ ಆಚಾರ್ಯ.
ಹಾ
ಅವರೊಟ್ಟಿಗಿನ ಒಡನಾಟ, ಅವರೊಟ್ಟಿಗೆ ಮಾಡಿದ ವೇಷ ಇವತ್ತಿಗೆ ಮರೀಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಅವರೊಂದಿಗೆ ಮಾಡಿದ ಹಾಗೆ ಮಾಡ್ಲಿಕ್ಕೆ ನನ್ಗೆ ಈಗ ಆಗುದಿಲ್ಲ.
ಹ್ಮ್
ಈಗ ಬ್ರಹ್ಮ ಕಪಾಲದ ಶಾರದೆ ಇರ್ಬೋದು, ಕುಮುದಿ, ಅವ್ರು ಮಹ ಬ್ರಹ್ಮ ಮಾಡ್ತಿದ್ರು, ನಾನು ಶಾರದೆ ಮಾಡ್ತಿದ್ದೆ. ಒಂದೊಂದು ದಿವಸ ಅವರು ಮಹೋಗ್ರ ಮಾಡ್ತಿದ್ರು, ನಾನು ಕುಮುದೆ ಮಾಡ್ತಿದ್ದೆ. ಆಮೇಲೆ ಭೀಷ್ಮ ವಿಜಯದ ಭೀಷ್ಮ ಪ್ರತಿ ಕೋಟದಲ್ಲಿ ಬೆಟ್ಟಿನವರ ಆಟ ಅಂತ ಪ್ರತಿ ದಿವಸ ಭೀಷ್ಮ ವಿಜಯ ಇಡ್ತಿದ್ರು. ನಮ್ಮಿಬ್ಬರ ಅಂಬೆ ಭೀಷ್ಮ ನೋಡ್ಲಿಕ್ಕೆ.
ಅಂಬೆ ಭೀಷ್ಮ ನೋಡಿ
ಈಗ ನಾನು ದೊಡ್ಡದಂತೆ ಅಷ್ಟು ರೂಪು ಕೊಡ್ತಿದ್ರು ಅವರು, ನನ್ನ ವೇಷಕ್ಕೆ ಅಷ್ಟು ಎಡೆ ಮಾಡಿ ಕೊಡ್ತಾ ಇದ್ರು ಮಂಗಳಗಾರ ಆಚಾರ.
ಖಂಡಿತ.
ಸಾಯುವವರೆಗೆ ಮರೆಯುವುದಿಲ್ಲ.
ಇಂಥ ಎಲ್ಲ ಕಲಾವಿದರು ತಮ್ಮ ಚಿತ್ತಭಿತ್ತಿಯಲ್ಲಿ ಸ್ಮರಿಸ್ತಾ ಇದ್ದಾರೆ.
ಹೌದು ಹೌದು.
ಇಂದಿನ ದಿನಮಾನಗಳಲ್ಲಿ, ಇಂದಿನ ಈ ದಿನಮಾನಗಳಲ್ಲಿ ಯಕ್ಷಗಾನ ಎನ್ನುವುದು ವಿಸ್ತಾರ ಆಗದೆ ಸ್ವಲ್ಪ ಮೊಟಕಾಗ್ತಾ ಇದೆ.
ಹ್ಮ್ ಹ್ಮ್
ಎಲ್ಲ ಕಡೆ ಕಾಲಮಿತಿ ಒಳ್ಳೆಯದು, ಕಲಾವಿದರಿಗೆ ಅನುಕೂಲ, ಪ್ರದರ್ಶನಕ್ಕೆ ಅನುಕೂಲವೇ, ಅಥವಾ ಒಂದು ಪಾತ್ರವನ್ನು ರಂಗದಲ್ಲಿ ಕಟ್ಟಿಕೊಳ್ಳುವುದಕ್ಕೆ ಅನುಕೂಲವೇ?
ಹ್ಮ್ ಖಂಡಿತ ಪಾತ್ರ ಚಿತ್ರಣ ಮಾಡ್ಲಿಕ್ಕೆ ಆಗುದಿಲ್ಲ. ತಾವು ಅಧ್ಯಾಪಕರು, ನೀವೊಂದು ಸಬ್ಜೆಕ್ಟ್ ಅಂತ ಹೇಳಿದ್ರೆ ಒಂದು ವಿಷಯಕ್ಕೆ ಬರ್ಲಿಕ್ಕೆ ಒಂದು ಐದು ನಿಮಿಷ ಆದ್ರೂ ತಮ್ಗೆ ಬೇಕೇ.
ಖಂಡಿತ ಖಂಡಿತವಾಗಿ.
ಒಬ್ಬ ಕಲಾವಿದ ಪಾತ್ರಕ್ಕೆ ಹೋಗುವಾಗ ಸ್ವಲ್ಪ ಹೊತ್ತು ಬೇಕಾಗುತ್ತದೆ, ಆ ಹೊತ್ತಿನೊಳಗೆ ಇದನ್ನು ಮುಗಿಸ್ಬೇಕು. ಅದಕ್ಕೆ ಹೇಗೆ ರೂಪ ಕೊಡ್ಲಿಕ್ಕೆ ಸಾಧ್ಯ? ಜೊತೆಗೆ ಬೆಳಿಗ್ಗೆವರೆಗಿದ್ರೆ ಒಬ್ಬ ಕಲಾವಿದನಿಗೆ ಕಲಿಸ್ಲಿಕ್ಕೆ, ತನ್ನ ಪಾತ್ರವನ್ನು ಪಾತ್ರವನ್ನು ಪರಿಪೂರ್ಣ ಚಿತ್ರಣ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತದೆ. ಮತ್ತೆ ಕಾಲಮಿತಿ ಒಳ್ಳೆಯದು, ಈಗ ಜನ ನೋಡುವುದಿಲ್ಲ, ಕಲಿಯುವ ಕಲಾವಿದನಿಗೆ ಅವಕಾಶ ಇಲ್ಲ.
ಈ ಕಾಲಮಿತಿಯಲ್ಲಿ ನನ್ನದೊಂದು ಪ್ರಶ್ನೆ. ಕಾಲಮಿತಿಯಲ್ಲಿ ಮೂರ್ ನಾಲ್ಕು ಪ್ರಸಂಗಗಳನ್ನು ಕೊಡ್ತಾರೆ. ಅದು ಕಾಲಮಿತಿಯಲ್ಲಿ ಕೆಲವರು ಮನಸ್ಸಿನಲ್ಲಿದೆ ಅತಿ ವೇಗವಾಗಿ ಮನೆಗೆ ಹೋಗ್ತಾರೆ ಕಲಾವಿದರಂತ, ಇದು ಒಳ್ಳೇದ?
ಈಗ ಅದು ಮೂರ್ನಾಲ್ಕು ಪ್ರಸಂಗ ಆಗಬೇಕು ಅಂತ ಹೇಳುವವರು ಯೋಚನೆ ಮಾಡ್ಬೇಕು, ಮಾಡ್ತೇವೆ ಅಂತ ಹೇಳುವವರು ಆಲೋಚನೆ ಮಾಡ್ಬೇಕು. ಕಲಾವಿದ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಇವನಿಗೆ ಉದಾಸೀನ ಹೇಳ್ತಾರೆ.
ಖಂಡಿತ ಖಂಡಿತ.
ಅದು ಆಯೋಜಕರಿಗೆ ಮತ್ತೆ ಅದನ್ನ ನಮ್ಮ ಸಂಸ್ಥೆಯ ಯಜಮಾನ್ಯಕ್ಕೆ ಬಿಟ್ಟದು ಬಿಟ್ಟರೆ ಕಲಾವಿದ ಹೇಳಲಿಕ್ಕೆ ಬರುವುದಿಲ್ಲ.
ಜಯಣ್ಣನವರೇ, ತಾವು ಯಕ್ಷಗಾನದ ಪ್ರದರ್ಶನಗಳಲ್ಲದೆ ಕೂಟಗಳಲ್ಲಿ ಅಂದ್ರೆ ತಾಳಮದ್ದಲೆ ಅಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದುಂಟ?
ಹಾ, ನಾನು ಆರಂಭಿಕ ಕಾಲದಲ್ಲಿ ಹೋಗ್ತಿದ್ದೆ.
ಹಾ
ನಮ್ಮಲ್ಲಿ ಶೃಂಗೇರಿ ಹತ್ತಿರ ವೆಂಕಟೇಶ್ವರ ಯಕ್ಷಗಾನ ಸ ಕಲಾ ಸಂಘ ಅಂತಿದೆ. ಆ ಅವರು ಅಪರೂಪಕ್ಕೆ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಯಾವುದೋ ಕಾರ್ಯಕ್ರಮ ತಾಳಮದ್ಲೆ ಏನ್ ಮಾಡ್ತಿದ್ರು. ನನಗೆ ಅಲ್ಲಿ ಸ್ವಲ್ಪ ಭಾಷೆ ಹಿಡಿತಾ ಬಂತು, ತಾಳಮದ್ಲೆಗೆ ಹೋಗ್ತಿದ್ದೆ.
ಹಾ
ಮತ್ತೆ ಇತರ ಅಂತ ಹೇಳಿದ್ರೆ ನಮ್ಗೆ ಸಮಯವೇ ಇರ್ಲಿಲ್ಲ ಅವಾಗ. ನಮ್ಮ ಯೌವನದ ದಿವಸದಲ್ಲಿ ಸಂಪಾದನೆ ಕಡಿಮೆ, ಅವಕಾಶ ಬಹಳ ಇತ್ತು, ತುಂಬಾ ಇತ್ತು.
ಅವಕಾಶ ಬಹಳ ಇದೆ.
ನಾವು ಮನೆಯಲ್ಲಿ ಇರ್ತಿದ್ದೆ ಒಂದೆರಡು ತಿಂಗಳು. ಹಾಗಂತ ಕರ್ನಾಟಕ ಬಿಟ್ಟು ನಾನು ಹೊರಗೆ ಹೋಗ್ಲಿಲ್ಲ. ಈ ಕರ್ನಾಟಕದ ಎಲ್ಲ ಕ್ಷೇತ್ರದಲ್ಲಿಯೂ, ಸಾಮಾನ್ಯ ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಇರ್ಬೋದು, ಎಲ್ಲ ಕಡೆಯಲ್ಲಿಯೂ ಹೋಗಿ
ತಮ್ಮ ಯಕ್ಷಗಾನ ಪ್ರದರ್ಶನಗಳನ್ನೆಲ್ಲ ಎಲ್ಲೆಲ್ಲ ಮಾಡಿದ್ದು ಒಂದು ನೆನಪಿದೆಯಾ?
ಖಂಡಿತ. ನಮ್ಮ ರಾಜಧಾನಿ ಬಿಡಿ, ಸಾಮಾನ್ಯವಾಗಿ ಎಲ್ಲ ಕಲಾವಿದರು ಹೋದವ್ರೆ. ಆಮೇಲೆ ಧಾರವಾಡ, ಹುಬ್ಬಳ್ಳಿ, ಬೆಳಗಾಂ, ಆಮೇಲೆ ಈಚೆ ರಾಣೆಬೆನ್ನೂರು, ಈ ಕಡೆ ಆ ಕಡೆ ಎಲ್ಲ ಹೋಗಿದ್ದೇವೆ ನಾವು. ರಾಣೆಬೆನ್ನೂರು ಇರ್ಬೋದು, ಚಿತ್ರದುರ್ಗ ರಾಜ್ಯಾದ್ಯಂತ.
ಕರ್ ಕರ್ನಾಟಕದಾದ್ಯಂತ ತಮ್ಮ
ಅದನ್ನು ಬಿಟ್ಟು ಹೊರಗೆ ಹೋಗ್ಲಿಲ್ಲ, ಹೊರಗೂ ಎಲ್ಲೂ ಹೋಗ್ಲಿಲ್ಲ.
ರಾಜ್ಯವನ್ನು ಬಿಟ್ಟು ಹೊರಗೆ ಹೋಗಲಿಲ್ಲ. ಯಕ್ಷಗಾನದ ಈ ಪ್ರದರ್ಶನಗಳಲ್ಲಿ ತಾವು ರಾಜ್ಯಕ್ಕಿಂತ ಹೊರಗೆ ಹೋಗಲಿಲ್ಲ.
ಹ್ಮ್
ಈ ಪ್ರದರ್ಶನಗಳ ಕಾಲಕ್ಕೆ ತಮ್ಮನ್ನು ಗುರುತಿಸಿ ಗೌರವಿಸಿದಂತ ತಮ್ಮಲ್ಲಿ ನೆನಪಿದೆಯಾ?
ತುಂಬಾ ತುಂಬಾ ಇದ್ದಾರೆ. ನಾವು ಬರ್ಕೊಂಡು ಬರ್ಬೇಕಾಗ್ತದಂತ ಇನ್ನು ಒಂದು ಹತ್ತಿಪ್ಪತ್ತು ಸನ್ಮಾನ ಆಗಿರ್ಬೋದು.
ಹಾ ಹಾ
ಅದರಲ್ಲಿ ಸಮಾಧಾನಕರ ಅಂತ ಹೇಳಿದ್ರೆ ಒಬ್ಬನಿಗೆ ಹುಟ್ಟೂರು ತವರು ತವರು ಅಂತ ಹೇಳಿದ್ರೆ ತುಂಬಾ ನನ್ಗೆ ಅದೊಂದು ನೋವಿತ್ತು, ನಮ್ಮ ಊರ್ನವ್ರು ನನ್ನನ್ನು ಗುರುತಿಸ್ಲಿಲ್ಲ ಅಂತ. ಇತ್ತೀಚೆಗೆ ಎರಡು ವರ್ಷದ ಹಿಂದೆ ಅದೇ ನಾನು ಹೇಳಿದೆ ನಿಮ್ಗೆ, ವೆಂಕಟೇಶ್ವರ ಕಲಾ ಸಂಘ ಅಂತ ಬಹಳ ಗೌರವದಿಂದ ಕರೆದು ಅವರು ಸನ್ಮಾನ ಮಾಡಿದ್ರು. ನೋಡಿ, ನಮ್ಮ ನಾನು ಬದುಕಿದ ಇಪ್ಪತ್ತು ವರ್ಷಗಳ ಕಾಲ ಬದುಕಿದ ಹೊಳೆಕೊಪ್ಪದ ಹತ್ತಿರ ಹಂಚಿರಿಕೆ ಅಂತ ಹೇಳಿ ನಮ್ಮ ಊರು ಇದ್ದದ್ದು, ಮನೆ ಇದ್ದದ್ದು. ಅಲ್ಲಿ ದುರ್ಗಾ ಪರಮೇಶ್ವರಿ ಹತ್ತರ ಕಟ್ಟೆ ಅಮ್ಮನವರು ಅಂತ ಹೇಳಿ ಅವರು ಹೊಸದಾಗಿ ಒಂದು ದೇವಸ್ಥಾನ ಕಟ್ಟಿ ಅಷ್ಟಬಂದೆಲ್ಲ ಮಾಡಿದ್ದು. ಆ ಸಂದರ್ಭ ನಮ್ಮ ಜಯಣ್ಣನ ಕರೆದೊಂದು ಗೌರವ ಕೊಡಬೇಕು ಅಂತೇಳಿ ಹಟ್ಟಿ ಅಂಗಡಿ ಮೇಳದ ಯಕ್ಷಗಾನ ಮಾಡಿಸಿ ನನ್ನನ್ನು ಕರೆದು ಗೌರವಿಸಿದ್ದು ಅದು ತುಂಬಾ ಆನಂದ. ಇನ್ನು ಮಲೆನಾಡಿನವ ನಾನು, ಇಲ್ಲಿ ಸೋಮೇಶ್ವರದ ಹತ್ತಿರ ಮಲೆನಾಡ ಚಾರಿಟಬಲ್ ಟ್ರಸ್ಟ್ ಅಂತೇಳಿ ವಾಸುದೇವ ಹೆಗಡೆ ಅಂತ ಅವರೊಬ್ಬರು ಕಲಾವಿದ ಹವ್ಯಾಸಿ, ಅವರು ನನ್ನನ್ನು ಕರೆದು ರಮೇಶ್ ಬೇಗರ್ ಮತ್ತೆ ನನಗೆ ನನಗೆ ಮಲೆನಾಡ ಸಿರಿ ಅಂತೇಳಿ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಪ್ರಶಸ್ತಿ
ಇನ್ನೊಂದು ತುಂಬಾ ಇದೆ, ನನಗೆ ಹೇಳಲಿಕ್ಕೆ ನೆನಪಾಗುವುದಿಲ್ಲ.
ಅನೇಕ ಅನೇಕ ಕಡೆಗಳಲ್ಲಿ ಕೂಡ ಗುರುತಿಸಿ
ಹಾ, ಖಂಡಿತ ಆ ತೃಪ್ತಿ ಇದೆ. ನನ್ನನ್ನು ಯಾರು ಗುರುತಿಸ್ಲಿಲ್ಲ ಎನ್ನುವಂತಹ ಒಂದು ನಿರ್ವಿಕಾರ ಮನೋಭಾವ ಇಲ್ಲ, ಗುರುತಿಸಿ ಗೌರವಿಸಿದ್ದಾರೆ.
ಇಲ್ಲ.
ಅರಳಿತು ಮನವು
Yakshagana ಕಲಾವಿದರ ಬದುಕಿನ ಕತೆ, ವ್ಯತೆ, ನೋವು ನಲಿವುಗಳನ್ನ ಅನಾವರಣಗೊಳಿಸುವ ನಮ್ಮ ಕಲಾಜೀವಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮವರಿಗೆಲ್ಲ ತಲುಪಿಸುವ ಮೂಲಕ ನಮ್ಮ ಪ್ರಯತ್ನಕ್ಕೆ ತಮ್ಮ ಪ್ರೋತ್ಸಾಹವಿರಲಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೋರ್ವ ಅತಿಥಿಯೊಂದಿಗೆ ತಮ್ಮ ಮುಂದೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ. ಯಕ್ಷಗಾನಂ ವಿಶ್ವಗಾನಂ.
ದಿನದೈ ತಗಿಡ ದಿನದ ತನನ ದಿನದೈ ತಗಿಡ ದಿನದ ಕರುನಾಡ ಕಣ್ಮಣಿಯೇ ಕಣ್.